ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜಿಲ್ಲೆಯ ಪರಿಶಿಷ್ಟರ ಬೀದಿಗಳಲ್ಲಿ ನಿಲ್ಲದ ಅಕ್ರಮ ಮದ್ಯ ಮಾರಾಟ. ಚಾಮರಾಜನಗರ ಜಿಲ್ಲೆಯ ಪರಿಶಿಷ್ಟರ ಬೀದಿಗಳಲ್ಲಿ ಮದ್ಯವನ್ನ ಅಕ್ರಮವಾಗಿ ಮಾರಾಟ ಮಾಡುವುದು ನಿಂತಿಲ್ಲ. ಒಂದು ತಿಂಗಳ ಹಿಂದೆಯೂ ಇದೇ ದೂರು ನೀಡಿದ್ರೂ ನಿಯಂತ್ರಣಕ್ಕೆ ಬಂದಿಲ್ಲ ಎಂದು ಪರಿಶಿಷ್ಟ ಮುಖಂಡರು ದೂರುತ್ತಿದ್ದಾರೆ. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಮುಖಂಡರ ಕುಂದುಕೊರತೆ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪವಾಯಿತು. ಆಗರ, ಮಾಂಬಳ್ಳಿ, ಹೊನ್ನೂರು, ಕೆಸ್ತೂರು ಹಾಗೂ ಸುತ್ತಲಿನ ಗ್ರಾಮಗಳಲ್ಲಿ ಈಗಲೂ ಮದ್ಯದ ಅಕ್ರಮ ಮಾರಾಟ ನಡೆಯುತ್ತಿದೆ. ಈ ಕುರಿತು ದೂರು ನೀಡುತ್ತಾ ಬಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಸಭೆಗೆ ಅಬಕಾರಿ ಅಧಿಕಾರಿಗಳನ್ನ ಕರೆಸಬೇಕೆಂದು ಮನವಿಯನ್ನ ಮಾಡಲಾಯಿತು. ಆದರೆ ಏಕೆ ಹಾಜರಾಗಿಲ್ಲ ಎಂದು ಮುಖಂಡ ರಾಜೇಶ್ ಹಾಗೂ ಇತರರು ಪ್ರಶ್ನಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಡಾಕ್ಟರ್ ಬಿಟಿ ಕವಿತಾ ಅವರು, ಕಳೆದ ಸಭೆಯಲ್ಲಿ ಮುಖಂಡರು ನೀಡಿದ ದೂರಿನಂತೆ ಹಲವು ಕಡೆ ಪೊಲೀಸರು ದಾಳಿ ಮಾಡಿ ಇಪ್ಪತ್ತೆಂಟು ಮದ್ಯದ ಅಕ್ರಮ ಪ್ರಕರಣಗಳನ್ನ ಪತ್ತೆ ಹಚ್ಚಿ ದೂರು ದಾಖಲಿಸಿದ್ದಾರೆ. ಮದ್ಯ ಪೂರೈಸಿದ್ದಾರೆ ಎಂಬ ದೂರು ಆಧರಿಸಿ ಆರು ಮದ್ಯದ ಅಂಗಡಿಗಳ ಮೇಲೆ ಪ್ರಕರಣ ದಾಖಲಿಸಿ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ತಿಳಿಸಿದರು. ಈ ಸಭೆಯಲ್ಲಿ ದಲಿತ ಮುಖಂಡರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಅದು ಆ ಪೌಚ್ ಮೇಲೆ ಇರ್ತಕ್ಕಂಥ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನ ಪಡ್ಕೊಂಡು ನಂತರ ಅವ್ರ ಅವ್ರ ಮೇಲೂ ಕೂಡ ಆ, ಮುಂದಿನ ಹಂತದಲ್ಲಿ ಚಾರ್ಜ್ ಶೀಟ್ಗೆ ತಗೋತಾರೆ. ಅಂದ್ರೆ ಈಗ ಸದ್ಯಕ್ಕೆ ಎಫ್ ಐ ಆರ್ ಟೈಮಲ್ಲೇ ಗೊತ್ತಾಗಿರುವಂತ ಅಂಗಡಿಗಳ ಮೇಲೆ ಡೈರೆಕ್ಟ್ ಆಗಿ ಎಫ್ ಐ ಆರ್ ಹಾಕಿದ್ದಾರೆ. ಇನ್ನು ಅದು ಯಾವ ಅಂಗಡಿಯಿಂದ ಅಂತ ತಗೊಂಡ್ರಂತ ಗೊತ್ತಾಗಿಲ್ಲದಕ್ಕೆ ಅವರು ಘಟಕಕ್ಕೆ ಬರ್ದಿದ್ದಾರೆ, ಲೆಟರ್ ಬರ್ದ್ಬಿಟ್ಟು ಮಾಹಿತಿ ತಗೊಂಡು ಹಾಕ್ತಾರೆ. ನೀವು ಮೊನ್ನೆ ಆ ಜಿಲ್ಲಾಧಿಕಾರಿ ಅವರು ಕರೆದ ಮೀಟಿಂಗ್ ಅಲ್ಲೂ ಸಹ ಹೇಳ್ತಾ ಇದ್ರು, ಅಂದ್ರೆ ಬಾರ್ ಮಾಲೀಕರ ಮೇಲೆ ಕೇಸ್ಗಳನ್ನ ಮಾಡ್ಬೇಕಂತ. ಅದು ಈಗ ಆಗ್ತಾ ಇದೆ. ಕೇಸ್ ಆಗಿದೆಯಲ್ಲ, ಎಫ್ ಐ ಆರ್ ಅಲ್ಲೇನೆ ಬಾರ್ ಇವರನ್ನ ಸೇರಿಸ್ಲಿಕ್ಕೆ ಅದು ಯಾವ ಅಂಗಡಿಗೆ ಸಪ್ಲೈ ಆಗಿದೆ ಅಂತ ಹೇಳ್ಬಿಟ್ಟು ಕೆ ಎಸ್ ಪಿ ಸಿ ಎಲ್ಲ ಅದು ಯಾವ್ದು ಬರೆದ್ರೆ ಇಂಥ ಅಂಗಡಿಗೆ ಅದು ಸಪ್ಲೈ ಆಗಿದೆ ಅಂತ ನಮಗೆ ರಿಪ್ಲೈ ಬರುತ್ತೆ. ರಿಪ್ಲೈ ಬಂದಾದ್ಮೇಲೆ ಸೇರಿಸ್ಕೋತೀವಿ. ಅದನ್ನೇ ನಾನು ನಿಮ್ಗೆ ಕನ್ಫರ್ಮ್ ಮಾಡಿದ್ದೆ. ಈಗ ನಾಲ್ಕಕ್ಕೆ ಆಲ್ರೆಡಿ ಈಗ ನಾವು ಎಫ್ ಐ ಆರ್ ಅಲ್ಲೇ ಬಾರ್ ಮಾಲೀಕರ ಮೇಲೆ ಎಫ್ ಐ ಆರ್ ಕಾಯಕ್ಕಾಗಲ್ಲ, ಎಫ್ ಐ ಆರ್ ಮಾಡ್ಲಿಕ್ಕೆ
ಇಲ್ಲ, ನಾವ್ ಯಾಕೆ ಹೇಳ್ತೀವಿ ಅದು ಒತ್ತಾಯ ಮಾಡ್ತೀವಿ ಅಂದ್ರೆ ಅವತ್ತು ಕೈ ಬಿಟ್ಬಿಡ್ತಿದ್ದಾರೆ ಯಾರೋ ಒಬ್ರು. ನೀವಿದ್ರೆ ಮಾತ್ರ ಅದು ಸಾಧ್ಯ.
ಖಂಡಿತ ಬಿಡಲ್ಲ. ನೀವು ಅದ್ರ ಬಗ್ಗೆ ಏನು ಡೌಟ್ ಇಟ್ಕೋಬೇಡಿ, ಆಯ್ತಾ? ಈಗ ನಾಲ್ಕು ಕಾಲ ಎಫ್ ಐ ಆರ್ ಅಲ್ಲೇ ಸೇರಿದೆ ಅಂತಂದ್ರೆ ನೀವು ನೆಕ್ಸ್ಟ್ ಮುಂದಿನ ತಿಂಗಳು ಬರ್ತೀರಲ್ಲ, ಅವಾಗ ನೋಡಿ ಎಷ್ಟ್ರಲ್ಲಿ ಸೇರ್ಸ್ಕೊಂಡಿರುತ್ತೆ ಇಲ್ಲ ಅಂತ.
ಆಗ್ಲಿ ಆಗ್ಲಿ ಮೇಡಮ್, ಆಗ್ಲಿ ಮೇಡಮ್.
ಕೇಸ್ ತಗೊಂಡು ಅದ್ರದ್ದು ಡಿ ವೈ ಎಸ್ ಪಿ ಅವರು ಈಗ ಆಲ್ರೆಡಿ ನಾನು ಕರ್ಸ್ ಮಾತಾಡೀವಿ, ನೀವು ಉಲ್ಲೇಖ ಅನುಪಾಲನ ವರದಿ ಕೊಟ್ಟಿವಿ, ಓದಿವಿ. ಇದ್ರದ್ದು ಏನಾದ್ರು ಮಾಹಿತಿ ಸಭೆಯವರು ಏನಾದ್ರು ಪ್ರಶ್ನೆ ಕೇಳಿದ್ರೆ ಅಲ್ಲಿ ಕೊಟ್ಬಿಟ್ರೆ ಆ ಕೇಸ್ ಅಲ್ಲಿ ಅದು ಕ್ಲೋಸ್.
ಅಲ್ಲ, ಅದನ್ನ ಕೇಳ್ಕೊಳ್ಳಿ.
ಆ ರೀತಿ ಮಾಡ್ಕೊಂಡು ಹೋದ್ರೆ
ಅಂದ್ರೆ ಈಗ ಇದ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ನಮ್ದು ಪಾಲನಾ ವರದಿ ಇದೆ, ಈಗ ಅದೆಲ್ಲ ಗಮನಕ್ಕೆ ಬಂದಿದೆ.
ಅದು ಓಕೆ ಬಂದಿದೆ.
ಅದಕ್ಕೆ ಸಂಬಂಧಿಸಿದಂತೆ ಇನ್ನೇನಾದ್ರು ಅಡಿಷನಲ್ ಆಗಿ ಹೇಳಂಗಿದ್ರೆ ಅವ್ರು ನೋಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾವು ಪ್ರೊಸೀಡಿಂಗ್ಸ್ ಅಲ್ಲಿ ಅದನ್ನೇ ತಗೋತೀವಿ.
ಅಂತ ಹೇಳೋದು ಕೇಳ್ಕೊಂಡ.
ಒಂದ್ಸರಿ ಗುಂಪಾಗುತ್ತೆ ಅಂತ ಅಷ್ಟೇ ನಾನು.
ಏನಿಲ್ಲ ಅಂತಂದ್ರೆ, ನನ್ನ ಕಾಳಜಿ ಏನಪ್ಪಾ ಅಂತಂದ್ರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.